Kannada Chalanachitra Cup ನ ನಾಲ್ಕನೇ ಸೀಸನ್ ಇದೇ ಡಿಸೆಂಬರ್ ಇಪ್ಪತ್ಮೂರರಿಂದ ಇಪ್ಪತ್ತೈದರವರೆಗೂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಈ ಟೂರ್ನಿಯಲ್ಲಿ Sudeep, Shivarajkumar, Ganesh, Dhananjay ಸೇರಿದಂತೆ ಕನ್ನಡ ಚಿತ್ರರಂಗದ ಹಲವು ಜನಪ್ರಿಯ ನಟರು ಮತ್ತು ತಂತ್ರಜ್ಞರು ಕ್ರಿಕೆಟ್ ಆಡಲಿದ್ದಾರೆ. ಜೊತೆಗೆ ಅಂತಾರಾಷ್ಟ್ರೀಯ ಖ್ಯಾತಿಯ ಕೆಲವು ಕ್ರಿಕೆಟಿಗರು ಸಹ ಆಡಲಿದ್ದಾರೆ. ಈಗಾಗಲೇ ಜೆರ್ಸಿಗಳನ್ನು ಅನಾವರಣ ಮಾಡಲಾಗಿದೆ. ಅಷ್ಟೇ ಅಲ್ಲ, ಈ ಟೂರ್ನಿಗಾಗಿ ಅಭ್ಯಾಸ ಶುರುವಾಗಿದ್ದು Sudeep, Shivarajkumar, Dhananjay, Ganesh ಮುಂತಾದವರು ಅಭ್ಯಾಸ ನಡೆಸುತ್ತಿದ್ದಾರೆ. ಈ ಟೂರ್ನಿಯಲ್ಲಿ ಕನ್ನಡ ಚಿತ್ರರಂಗದ ಹಲವು ಜನಪ್ರಿಯ ನಟಿಸುತ್ತಿದ್ದರೂ ದರ್ಶನ್, ಯಶ್, ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ ಸೇರಿದಂತೆ ಕನ್ನಡದ ಹಲವು ಜನಪ್ರಿಯ ನಟರು ಈ ಟೂರ್ನಿಯಿಂದ ದೂರವೇ ಇದ್ದಾರೆ. ಅವರ್ಯಾಕೆ ಈ ಟೂರ್ನಿಯಲ್ಲಿ ಭಾಗವಹಿಸುತ್ತಿಲ್ಲ ಎಂಬ ಪ್ರಶ್ನೆ ಸಹಜವಾಗಿಯೇ ಕೇಳಿಬರುತ್ತಿದೆ. ಅದರ ಜೊತೆಗೆ ಹಲವು ಊಹಾಪೋಹಗಳು ಎದ್ದಿವೆ. ಆದರೆ ಈ ಟೂರ್ನಿಗೆ ಎಲ್ಲರೂ ಆಹ್ವಾನಿಸಲಾಗಿದೆ ಎಂದು Sudeep ಸ್ಪಷ್ಟಪಡಿಸಿದ್ದಾರೆ. ಈ ಕುರಿತು ಮಾತನಾಡಿರುವ Sudeep, ರಕ್ಷಿತ್, ರಿಷಬ್, ರಾಜ್ ಯಾಕೆ ಬರಲ್ಲ ಎಂದು ಅವರನ್ನೇ ಕೇಳಿ. ಅವರು ಕ್ರಿಕೆಟ್ ಆಡುವುದಿಲ್ಲ, ನನ್ಗೆ ಆಡೋಕೆ ಬರೋದಿಲ್ಲ, ಬಿಟ್ಟು ಬಿಡಿ ಎನ್ನುತ್ತಾರೆ. ಇಂದು ನಮ್ಮ ಜೊತೆಗೆ ಪುನೀತ್ ಅವರಿಲ್ಲ, ಅವರು ಕ್ರಿಕೆಟ್ ಆಡುತ್ತಿರಲಿಲ್ಲ, ಆದ್ರೆ ಬರುತ್ತಿದ್ರು. Dhananjay ಕ್ರಿಕೆಟರ್ ಅಲ್ಲ, ಇಲ್ಲಿಗೆ ಬಂದು ಅವರು ಆಡೋದಕ್ಕೆ ಶುರು ಮಾಡಿದ್ರು. Duniya Vijay ಸಹ ಆಡೋದಿಲ್ಲ, ಈಗ ಶುರು ಮಾಡಿದ್ರು. ಟೆನ್ನಿಸ್ ಬಾಲ್ ಎಂದ್ರೆ ಬೇರೆ, ಆದ್ರೆ ಲೆದರ್ ಬಾಲ್ ಅಂದ್ರೆ ಕಷ್ಟ. ಪ್ರೊಫೆಷನಲ್ ಆಟಗಾರರು ಇರುತ್ತಾರೆ, ಸಹಜವಾಗಿಯೇ ಭಯ ಆಗತ್ತೆ, ಹಾಗಾಗಿ ಬರದಿರಬಹುದು. ಹಾಗಂತ ಕರೆದಿಲ್ಲ ಅಂದ್ಕೊಳ್ಬೇಡಿ, ಅವರೆಲ್ಲ ನನ್ನ ಹುಡುಗರು, ಎಲ್ಲರೂ ಹಳೆಯ ಪರಿಚಯ, ಕೆಲವರು ಕ್ರಿಕೆಟ್ ಆಡುವುದಿಲ್ಲ, ಬಂದು ಹೋಗುತ್ತಾರೆ ಎಂದು ಹೇಳಿದ್ದಾರೆ. KCC ಎನ್ನುವುದು ಬಲವಂತ ಅಲ್ಲ ಎನ್ನುವ ಅವರು ಯಶ್ ಮತ್ತು ದರ್ಶನ್ ಅವರನ್ನು ಕರೆದಿದ್ದೇವೆ. ಕೆಲವರಿಗೆ ಆಡೋಕೆ ಇಷ್ಟವಿಲ್ಲದಿರಬಹುದು, ಬಂದು ಹೋಗ್ತಾರೆ. KCC ಎನ್ನುವುದು ಬಲವಂತವಲ್ಲ, KCC ಒಂದು ಗೌರವ. ಕನ್ನಡ ಚಲನಚಿತ್ರ ಅಂದರೆ ನಾನೊಬ್ಬನೇ ಅಲ್ಲ, ಎಲ್ಲರಿಗೂ ಸೇರಿದ್ದು, ಎಲ್ಲರೂ ಆಡುತ್ತಾರೆ ಎಂದು ಕೇಳುತ್ತೇವೆ. ಧ್ರುವ ಸಹ ಕಳೆದ ವರ್ಷ ಬಂದಿದ್ರು, ಅವರು ಬ್ಯುಸಿ ಇದ್ದುದರಿಂದ ಬಂದು ಹೋದರು. ಅವರು ನಮ್ಮ ಫ್ಯಾಮಿಲಿಯವರು, ಎಲ್ಲರನ್ನೂ ಕರೆದಿದ್ದೇವೆ ಎನ್ನುತ್ತಾರೆ. ಈ ಟೂರ್ನಿಯಲ್ಲಿ Shivarajkumar ನೇತೃತ್ವದ ರಾಷ್ಟ್ರಕೂಟ ಪ್ಯಾಂಥರ್ಸ್, Upendra ನೇತೃತ್ವದ ಒಡೆಯರ್ ಚಾರ್ಜರ್ಸ್, Sudeep ನೇತೃತ್ವದ ಹೊಯ್ಸಳ ಈಗಲ್ಸ್, Ganesh ನೇತೃತ್ವದ ಗಂಗಾ ವಾರಿಯರ್ಸ್, Duniya Vijay ಅವರ ವಿಜಯನಗರ ಪೇಟ್ರಿಯಾಟ್ಸ್ ಮತ್ತು Dhananjay ನೇತೃತ್ವದ ಕದಂಬ ಲಯನ್ಸ್ ತಂಡಗಳು ಪರಸ್ಪರ ಆಡಲಿವೆ. Duniya Vijay ಅವರ ವಿಜಯನಗರ ಪೇಟ್ರಿಯಾಟ್ಸ್ ಮತ್ತು Dhananjay ನೇತೃತ್ವದ ಕದಂಬ ಲಯನ್ಸ್ ತಂಡಗಳು ಪರಸ್ಪರ ಆಡಲಿವೆ.